Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶುಕ್ರವಾರ ಪಂಚಮಿ ತಿಥಿ ಬಂದಿದೆ. ತುಂಬ ಅದ್ಭುತವಾದ ಲಕ್ಷ್ಮಿಯ ವಾರ ಕೂಡ ನಮಗೆ ಪಂಚಮಿ ತಿಥಿ ಬಂದಿರೋದು. ನೀವೇನು ಮಾಡದೇ ಇದ್ದರೂ ಕೂಡ ಈ ಸರಳ ವಿಧಾನವನ್ನು ಫಾಲೋ ಮಾಡಿ ಸಾಕು ಸ್ನೇಹಿತರೆ. ನೀವು ಬಯಸಿದ್ದು, ನೀವು ಕೇಳಿದ್ದು ನಿಮಗೆ ತಪ್ಪದೇ ಆ ತಾಯಿ ವರವಾಗಿ ಕೊಡ್ತಾಳೆ, ಅನುಗ್ರಹ ತೋರಿಸ್ತಾಳೆ. ನಿಂತ ಜಾಗದಲ್ಲೇ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥ ವೆರಿ ಪವರ್ಫುಲ್ ಮಂತ್ರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಮಂತ್ರಗಳಿಗೆ ಸಾಕಷ್ಟು ವಿಶೇಷತೆ ಇದೆ. ಪಂಚಮಿ ಅಂದ್ರೇ ತಾಯಿ ಸಪ್ತಮಾತೃಕೆಯರಲ್ಲಿ ಐದನೆಯ ಸ್ಥಾನ ಆ ತಾಯಿಗೆ ವಾರಾಹಿ ದೇವಿಗೆ ಇರೋದ್ರಿಂದ ಪಂಚಮಿ ಅಂತ ಕೂಡ ನಾವು ಮತ್ತೊಂದು ಹೆಸರಿನಿಂದ ಕರಿತೀವಿ. ಪಂಚಮಿಯ ದಿನ ಮನೆಯನ್ನು ಶುಚಿ ಮಾಡಿ, ಶುಕ್ರವಾರದ ದಿನ ಆಗಿರೋದ್ರಿಂದ ಅದು ಲಕ್ಷ್ಮಿಯ ವಾರ ಕೂಡ. ಪಂಚಮಿ ಅಂದರೆ ಲಕ್ಷ್ಮೀ ದೇವಿಗೂ ಕೂಡ ಎಲ್ಲಿಲ್ಲದ ಪ್ರೀತಿಕರವಾಗಿರುತ್ತೆ. ಈ ದಿನವನ್ನು ನಾವು ತುಂಬ ಸರಳ ವಿಧಾನದಲ್ಲೇ ಮನೆಯಲ್ಲಿರುವ ಹೆಣ್ಮಕ್ಳು ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಮನೆಯನ್ನು ಶುಚಿ ಮಾಡಿ, ನಾವು ಕೂಡ ಶುಚಿಯಾಗಿ ಸ್ನಾನ ಮಾಡಿ ಒಗೆದಿರುವ ಬಟ್ಟೆಗಳನ್ನು ಹಾಕ್ಕೊಳ್ಬೇಕು. ಈ ಥರ ಮಾಡಿ ಮನೆಯನ್ನು ನೀವು ಕ್ಲೀನಾಗಿ ಸ್ವಲ್ಪ ಕಲ್ಲುಪ್ಪು ಅರಿಶಿಣವನ್ನು ಹಾಕಿ ಮನೆಯನ್ನು ಒರೆಸ್ಕೊಂಡು ಮನೆಯ ಒಳಗಡೆ ಶುಚಿಯಾಗಿ ಇರಬೇಕು. ಮನೆಯ ಅಂಗಳ ಕೂಡ ಶುಚಿಯಾಗಿ ಇರಬೇಕು. ನೀವು ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಹೊಸ್ತಿಲಿಗೆ ಅರಿಶಿಣ ಕುಂಕುಮವನ್ನು ಲೇಪನ ಮಾಡಿದಾಗ ಅದರ ಜೊತೆ ಸ್ವಲ್ಪ ನೀವು ಹಸಿ ಹಾಲನ್ನು ಅರಿಶಿಣದಲ್ಲಿ ಮಿಕ್ಸ್ ಮಾಡಿ ನಿಮ್ಮ ಹೊಸ್ತಿಲಿಗೆ ಲೇಪನ ಮಾಡ್ಕೊಳ್ಳಿ. ಶುಕ್ರವಾರ ಪಂಚಮಿ ತಿಥಿ ಬಂದಿದೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿದಾಗ ಮಹಾಲಕ್ಷ್ಮಿ ನಮ್ಮ ಮನೆಯ ಒಳಗಡೆ ಪ್ರವೇಶ ಮಾಡ್ತಾಳೆ. ತುಂಬ ಈಸಿಯಾಗಿ ಆ ತಾಯಿಯನ್ನು ನಾವು ನಮ್ಮ ಮನೆಯಲ್ಲೇ ಇರಿಸ್ಕೊಳ್ಬಹುದು ಸ್ನೇಹಿತರೆ. ಸಾಕಷ್ಟು ಜನಕ್ಕೆ ಕಷ್ಟಗಳು ಜಾಸ್ತಿ ಇದೆ, ಮಹಾಲಕ್ಷ್ಮಿಯ ಅನುಗ್ರಹ ನಮಗಿಲ್ಲ ಅಂತ ಹೇಳ್ತಾರೆ. ಆದರೆ ನಮಗೆ ಪರಿಹಾರ ಶಾಸ್ತ್ರಗಳಲ್ಲಿ ನಾವು ಎಷ್ಟೇ ಬಡವರಾದರೂ, ಕಡು ಬಡವರಾದರೂ ಕೂಡ ಕೆಲವೊಂದು ರೀತಿ ನಿಯಮಗಳಿದೆ. ಅವುಗಳನ್ನು ನಾವು ಫಾಲೋ ಮಾಡಿದ್ರೆ ಆ ತಾಯಿ ಸದಾ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ, ಶ್ರೀಮನ್ನಾರಾಯಣ ಸಮೇತ. ಸ್ನೇಹಿತರೆ, ಇದನ್ನು ನೀವು ಹೊಸ್ತಿಲಿಗೆ ಈ ಥರ ಗೆರೆಗಳ ರಂಗೋಲಿಯನ್ನು ಹಾಕಿ, ಆದಷ್ಟು ಅಕ್ಕಿ ಹಿಟ್ಟಿನ ರಂಗೋಲಿಯನ್ನು ಶುಕ್ರವಾರದ ದಿನಗಳಲ್ಲಿ ಅಕ್ಕಿ ಹಿಟ್ಟಿನಿಂದ ರಂಗೋಲಿಯನ್ನು, ಪದ್ಮದಳ ರಂಗೋಲಿಯನ್ನು ಬಿಡಿಸ್ಕೊಳ್ಳಿ. ದೇವರ ಮನೆಯಲ್ಲೂ ಕೂಡ ಈ ಥರ ಬಿಡಿಸ್ಕೊಳ್ಳಿ. ಅಂದರೆ ವಾರದಲ್ಲಿ ಒಮ್ಮೆ ಆದರೂ ಈ ಥರ ಮಾಡಿಕೊಂಡಾಗ ಸದಾಕಾಲ ತಾಯಿಗೆ ಖುಷಿಯಾಗುತ್ತೆ. ಸಂಧ್ಯಾಕಾಲದ ಸಮಯದಲ್ಲಿ ಪ್ರತಿಯೊಬ್ಬರ ಮನೆಯ ಹತ್ರ ಕೂಡ ತಾಯಿ ಬಂದು ನೋಡ್ತಾಳೆ. ನಮ್ಮ ಅಂಗಳವನ್ನು ನಾವು ಯಾವ ಥರ ಇಟ್ಕೊಂಡಿರ್ತೀವಿ, ಹೊಸ್ತಿಲಿನ ಒಳಗಡೆ ಪ್ರವೇಶ ಆಗಬೇಕು ಅಂದರೆ ಈ ಥರ ನಾವು ಸುಗಂಧಭರಿತವಾದ ದ್ರವ್ಯಗಳನ್ನು ಅಲ್ಲಿಟ್ಟು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ತಾಯಿಗೆ ಖುಷಿಯಾಗುತ್ತೆ. ಇದನ್ನು ಮಾಡಿಕೊಂಡು ಯಥಾವತ್ತಾಗಿ ಪಂಚಮಿ ತಿಥಿ ಆಗಿರೋದ್ರಿಂದ ವಾರಾಹಿ ದೇವಿಯ ಫೋಟೋ ಏನಾದರೂ ಇದ್ದರೆ ನೀವು ಕ್ಲೀನಾಗಿ ಒರೆಸ್ಕೊಂಡು ಕೆಂಪು ಬೊಟ್ಟುಗಳನ್ನು ಇಡಿ. ಬೊಟ್ಟನ್ನು ಇಟ್ಬಿಟ್ಟು ಕೆಂಪು ಹೂಗಳು, ದಾಸವಾಳದ ಹೂಗಳು ಏನಾದರೂ ನಿಮಗೆ ಸಿಕ್ಕಿದ್ರೆ ಈ ಸ್ಪೆಷಲ್ ಡೇಸ್ ಅಂತ ಹೇಳ್ತೀವಲ್ವ, ಈ ದಿನಗಳಲ್ಲಿ ನೀವು ದಾಸವಾಳದ ಹೂಗಳನ್ನು ತಂದು ಇಡಿ. ಒಂದೊಂದು ಹೂವು ಇಟ್ಟರೂ ಸಾಕಾಗುತ್ತೆ ಸ್ನೇಹಿತರೆ. ಈ ಥರ ಇಟ್ಟು ನೀವು ಪೂಜೆಯನ್ನು ಆ ತಾಯಿಗೆ ಇಷ್ಟವಾದ ದಾಳಂಬ್ರಿ ಹಣ್ಣನ್ನು ಇಡಬಹುದು, ಬೆಲ್ಲದ ಪಾನಕವನ್ನು ಹಾಗೂ ಭೂಮಿಯ ಒಳಗಡೆ ಬೆಳೆಯುವಂಥ ಏನೇ ಪದಾರ್ಥಗಳನ್ನಾಗಲಿ ಇಡಬಹುದು. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ಅಕ್ಕ ನಮಸ್ತೆ, ನಿಮಗೆ ಹೃದಯಪೂರ್ವಕ ಧನ್ಯವಾದಗಳು. ನೀವು ಹೇಳಿದ ವಾರಾಹಿ ಮಂತ್ರ ನಾನು ಪಠಣೆ ಮಾಡಿದೆ ಅಕ್ಕ 11 ಬಾರಿ. ಆ ಮಂತ್ರ ಕೂಡ ಇದರಲ್ಲೇ ಶೇರ್ ಮಾಡಿದ್ದಾರೆ. 2 ವರ್ಷ ಆಗಿತ್ತಂತೆ ಅವರ ಒಡವೆಗಳನ್ನ ತಗೊಂಡೋಗಿ ಮತ್ತೆ ತಗೊಂಡು ವಾಪಸ್ ಬಂದು ಕೊಟ್ಟಿದ್ದಾರೆ. ತುಂಬ ಖುಷಿಯಾಯಿತು ಅಕ್ಕ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಒಡವೆಗಳನ್ನಾಗಲಿ ದುಡ್ಡನ್ನಾಗಲಿ ನಾವು ಕೊಟ್ಟಾಗ ಅದು ವಾಪಸ್ ಬರುವವರೆಗೂ ನಮಗೆ ನಂಬಿಕೆ ಅನ್ನೋದು ಇರೋದಿಲ್ಲ. ಎಷ್ಟೋ ಜನ ನಂಬಿಕೆ ಕಳ್ಕೊಂಡಿರ್ತಾರೆ, ಕೊಡೋದಿಲ್ಲ. ಆದರೆ ನಾವು ನಂಬುವಂಥ ದೇವರು, ನಾವು ಮಾಡುವಂಥ ರೆಮಿಡಿ ಪೂಜೆಗಳು ನಮಗೆ ನಿಜವಾಗ್ಲೂ ಅದು ತುಂಬಾ ಒಳ್ಳೆಯದನ್ನು ಕೊಡುವಂಥದ್ದು. ಇದು ರಿಸಲ್ಟ್ ಈ ಥರ ಬಂದಿದೆ ರೂಪಾ ಸಿಸ್ಟರ್ ಅಂತಂದ್ಬಿಟ್ಟು ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಸಿಸ್ಟರ್ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ವಾರಾಹಿ ದೇವಿಯ ಎಷ್ಟೋ ಪಂಚಮಿಗಳನ್ನು ಎಷ್ಟು ಜನ ಮಾಡಿಕೊಂಡು ಭಕ್ತಾದಿಗಳು ಅದರಿಂದ ಒಳ್ಳೆಯ ಫಲವನ್ನು ಕಂಡುಕೊಂಡಿದ್ದಾರೆ. ನೀವುಗಳು ಕೂಡ ಎಷ್ಟೋ ಜನ ಭೂಮಿಗೆ ಸಂಬಂಧಪಟ್ಟಂತೆ ಅಥವಾ ನಿಮ್ಮ ಪರ್ಸ್ನಲ್ ಪ್ರಾಬ್ಲಮ್ಸ್ ಇರಬಹುದು, ಕೆಲಸದ ಪ್ರಾಬ್ಲಮ್ಸ್ ಇರಬಹುದು, ಕೆರಿಯರನ್ನು ಬಿಲ್ಡ್ ಮಾಡ್ಕೊಳ್ಬೇಕು ಅಂತ ಬಯಸುವಂಥವರು, ಲೈಫಲ್ಲಿ ನಮ್ಮದೇ ಆದಂಥ ಒಂದು ಗುರಿ ಇದೆ, ಅದನ್ನು ಸಾಧನೆ ಮಾಡ್ಕೊಳ್ಬೇಕು ನಾವು ಅಂತ ಬಯಸುವಂಥವರು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸುಮಾರು ಜನಕ್ಕೆ ಅವರ ಒಂದು ಕೆರಿಯರ್ ಲೈಫ್ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಎಷ್ಟೇ ಬುದ್ಧಿವಂತರಾದರೂ ಕೂಡ ಕೆಲವೊಬ್ಬರಿಗೆ ತುಂಬಾ ಕಷ್ಟ ಇರುತ್ತೆ. ಆ ಬುದ್ಧಿವಂತಿಕೆ ಎಲ್ಲ ಏನೇ ಉಪಯೋಗ ಪಡಿಸ್ಕೊಂಡ್ರೂ ಕೂಡ ಕೆಲವೊಂದು ಬಾರಿ ಎಲ್ಲವೂ ಕೂಡ ಕೆಳಗಡೆ ಆಗಿಬಿಡುತ್ತೆ. ಆಗ ನಮಗೆ ದೇವರನ್ನು ನಾವು ನಂಬಬೇಕು. 3 ಅಥವಾ 5 ಪಂಚಮಿಗಳು ಮಾಡ್ತೀನಿ ತಾಯಿ ಅಂತ ರಾತ್ರಿ ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ಲರೂ ಕೂಡ ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಮನೆಯಲ್ಲಿ ಇರುವಂಥವರಾದರೆ ಬೆಳಗ್ಗೆನೇ ನೀವು ಈ ಒಂದು ಶುಚಿಯನ್ನು ಮನೆಯನ್ನು ಮಾಡ್ಕೊಂಡಾದಮೇಲೆ ರಾತ್ರಿ ಈ ಪೂಜೆಗಳನ್ನು ಮಾಡ್ಕೊಳ್ಳಿ. ಯಾಕಂದರೆ ರಾತ್ರಿ ದೇವತೆ ಅಂತ ವಾರಾಹಿ ದೇವಿಯನ್ನು ಕರಿತೀವಿ, ಹಾಗೂ ಗುಪ್ತ ವಾರಾಹಿ ದೇವಿ ಅಂತ ಕೂಡ ಮತ್ತೊಂದು ಹೆಸರಿನಿಂದ ಆ ತಾಯಿಯನ್ನು ಕರೆಯೋದ್ರಿಂದ ಎಷ್ಟೇ ಸರಳವಾಗಿ ದಿನನಿತ್ಯದ ಪೂಜೆ ಮಾಡುವ ರೀತಿಯಲ್ಲೇ ನೀವು ಮಾಡಿದ್ರೂ ಸಾಕು. ಏನು ನಾವು ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಕೆಲಸಕ್ಕೆ ಹೋಗಿ ಬಂದಿದ್ದೀವಕ್ಕ, ತುಂಬ ಕಷ್ಟ ಇದೆ ನಮಗೆ, ಪುಟ್ಟದಾಗಿ ನಾವು ದೀಪ ಹಚ್ಚಿ ಮಾಡಬಹುದಾ ಅಂದರೆ ತಪ್ಪದೇ ನೀವು ಒಂದು ಪುಟ್ಟದಾಗಿ ದೀಪವನ್ನು ಹಚ್ಚಿ ದೀಪದ ಮುಂದೆ ಒಂದು ಪ್ಲೇಟಲ್ಲಿ ಬೆಲ್ಲವನ್ನಾದರೂ ನೈವೇದ್ಯಕ್ಕೆ ಇಡಿ ಸ್ನೇಹಿತರೆ. ಅದು ನಿವೇದನೆ ಆಗುತ್ತೆ ತಾಯಿಗೆ. ಪರಿಶುದ್ಧವಾದ ಪದಾರ್ಥ ಬೆಲ್ಲ. ಎಲ್ಲ ದೇವಾನುದೇವತೆಗಳಿಗೂ ಕೂಡ ನಾವು ಬೆಲ್ಲವನ್ನು ಸಮರ್ಪಿಸುತ್ತೇವೆ. ಅದನ್ನು ನಾವು ಕೊಟ್ಟಾಗ ನಮ್ಮ ಮನಸ್ಸಲ್ಲಿರುವ ಗೊಂದಲ, ಕಷ್ಟ, ಏನೇ ನಷ್ಟಗಳು ನಡೀತಾ ಇದ್ರೂ ಕೂಡ ಅದಕ್ಕೆ ಅದರದೇ ಆದಂಥ ಒಂದು ಸಮಯ ಅನ್ನೋದು ಇರುತ್ತೆ, ಆ ಕಷ್ಟಗಳು ಕಳೆಯೋದಕ್ಕೂ ಅಂತನೂ. ಆಗ ನಮಗೆ ಒಂದು ಆತ್ಮಸ್ಥೈರ್ಯ, ಧೈರ್ಯ ಅನ್ನೋದು ಬರುತ್ತೆ. ಯಾವುದೋ ಒಂದು ಕಡೆಯಿಂದ ನಮಗೆ ದೇವರ ಅನುಗ್ರಹದಿಂದ ಈ ರೀತಿ ಎಲ್ಪ್ ಆಯ್ತಕ್ಕ ಅಂತ ನಾವು ಅಂದ್ಕೊಳ್ತೀವಿ. ಎಷ್ಟೋ ದಾರಿಗಳು ಮುಚ್ಚೋಗಿದೆ, ಇನ್ನು ನಮಗೆ ಆಗುವಂಥ ಯಾವುದೇ ಒಂದು ಪಾಸಿಬಲ್ ಇಲ್ಲ ಅಂತ ನಾವು ಕೈ ಹೊತ್ಕೊಂಡು ಕುತ್ಕೊಂಡಿದ್ರು ಕೂಡ ತಾಯಿ ಒಂದು ಮಾರ್ಗವನ್ನು ತೋರಿಸ್ತಾಳೆ. ಅದೇ ಸ್ನೇಹಿತರೆ ತಾಯಿಯ ಒಂದು ಶಕ್ತಿ ಅಂತ ಹೇಳ್ಬಹುದು. ಅದಕ್ಕಾಗಿ ಈ ಥರ ನೀವು ಪರಿಹಾರವನ್ನು ಅಂದರೆ ಈ ರೀತಿ ಮಾಡ್ಕೊಳ್ಳಿ. ಇದನ್ನು ಪಂಚಮಿ ಕೂಡ ಆಗಿರೋದ್ರಿಂದ ನೀವು ನಿಂಬೆಹಣ್ಣಿನ ಪರಿಹಾರವನ್ನು ಕೂಡ ಮಾಡ್ಕೊಳ್ಬಹುದು. 5 ಕೋರಿಕೆಗಳನ್ನು ಅಥವಾ 5 ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ 5 ನಿಂಬೆಹಣ್ಣನ್ನು ಇಡಬಹುದು, ಅಥವಾ ಒಂದೇ ಒಂದು ನಿಂಬೆಹಣ್ಣನ್ನು ಇಟ್ಟು ಅದರ ಮೇಲೆ ನಿಮ್ಮ ಕೋರಿಕೆಯನ್ನು ಬರ್ಕೊಂಡು ಕ್ಲೀನಾಗಿ ಕೇಳಿಸ್ಕೊಂಡ್ಬಿಡಿ. ಕೋರಿಕೆಯನ್ನು ಅಥವಾ ಸಮಸ್ಯೆಯನ್ನು ಬರೆದು ಬಿಟ್ಟಿದ್ದೆ, ಯಾವ ಪೆನ್ನಾದರೂ ತಗೊಳ್ಳಿ, ತೊಂದರೆ ಇಲ್ಲ. ಬರೆದು ಬಿಟ್ಟು ಅದನ್ನು ದೀಪದ ಮುಂದೆ ಇಡಿ. ಈ ರೀತಿ ಇದೆ ತಾಯಿ, ಎಲ್ಲವೂ ನಿಮಗೆ ಗೊತ್ತಿದೆ ಅಂತಂದ್ಬಿಟ್ಟು ಕೇಳಿಕೊಂಡು ಆ ಸಮಸ್ಯೆಯನ್ನು ಮತ್ತೆ ಮಾರನೇ ದಿನ ಅದನ್ನು ಯಾರು ತುಳಿದೇ ಇರುವ ಕಡೆ ಹಾಕಿ. ಮಂತ್ರ ಈ ರೀತಿ ಇದೆ, ಡಿಸ್ಪ್ಲೇ ಆಗಿದೆ. ತುಂಬಾ ಒಳ್ಳೆಯ ಮಂತ್ರ ಸ್ನೇಹಿತರೆ. ಅಂಬಿಕಾ ನಾದಿ ನಿಧಾನ ಅಶ್ವರೂಢ ಅಪರಾಜಿತ, ತಾಯಿಯ ಬಹಳ ಶಕ್ತಿಯುತವಾದ ಒಂದು ಬೀಜ ಮಂತ್ರ ಇದಾಗಿರೋದ್ರಿಂದ ತಾಯಿ ಕುದುರೆಯ ಮೇಲೆ ಸವಾರಿ ಮಾಡ್ಕೊಂಡು ಬಂದು ಅಷ್ಟೇ ಫಾಸ್ಟಾಗಿ ನಮಗೆ ತಾಯಿ ನಮ್ಮ ಕಷ್ಟವನ್ನು ನಿವಾರಣೆ ಮಾಡುವಂಥದ್ದು. ಅದು ನಿಮ್ಮ ಆರೋಗ್ಯ ಸಮಸ್ಯೆ ಇರಬಹುದು, ಹಣಕಾಸಿನ ಸಮಸ್ಯೆ ಇರಬಹುದು, ಯಾವುದೇ ರೀತಿಯ ಸಮಸ್ಯೆಗಳಾದರೂ ಕೂಡ ನಂಬಿಕೆಯಿಂದ ಯಾರು ಮಾಡ್ಕೊಳ್ತಾರೋ ಅವ್ರಿಗೆ ವಾರಾಹಿ ದೇವಿ ಸದಾಕಾಲ ಶ್ರೀರಕ್ಷೆಯಾಗಿ ಇರ್ತಾಳೆ ಸ್ನೇಹಿತರೆ. ನೀವು ನಿಂಬೆಹಣ್ಣಿನ ಪರಿಹಾರವೇನಾದರೂ ಮಾಡಿಕೊಂಡ್ರೆ ಅದನ್ನು ಮಾರನೇ ದಿನ ತುಳಿದೇ ಇರುವ ಜಾಗದಲ್ಲಿ ಹಾಕಬೇಕು. ಈ ಥರ ಮಾಡ್ಕೊಂಡು ನೋಡಿ, ಎಲ್ಲವೂ ಒಳ್ಳೆಯದಾಗುತ್ತೆ, ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.